ತನಿಖೆ ಆಗ್ತಾ ಇದೆ ನಾನು ನಿದ್ದೆಗನ್ನಲ್ಲಿದ್ದೆ ಬಂದು ಬಂದು ಅವರು ಹಾಯಿಸಿ ಹೋಗಿದ್ದಾರೆ ಅದು ನೋಡ ತನಿಖೆ ಆಗ್ತಾ ಇದೆ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಆಕ್ಸಿಡೆಂಟ್ ಕೂಡ ಖಂಡಿತವಾಗ್ಲೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಆಲ್ವೇಸ್ ಅದರಲ್ಲೂ ನಮ್ಮ ಬೆಳಗಾವಿ ಪೊಲೀಸರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಎಸ್ ಪಿ ಅವರಾಗಿ ಎಲ್ಲಾ ಪೊಲೀಸ್ ತಂಡ ಇಷ್ಟೊಂದು ತ್ವರಿತಗತಿಯಲ್ಲಿ ಮೂರೇ ಮೂರು ತಿಂಗಳದ್ದು ಒಳಗಡೆ ನನಗೆ ಅನಿಸಿರ್ಲಿಲ್ಲ ಅವ್ರು ಹೇಳ್ತಾರೆ ಅಂತಕ್ಕೆ ಹಿಟ್ ಆ್ಯಂಡ್ ರನ್ ಕೇಸು ಬಹಳಷ್ಟು ಆಗ್ತವೆ ಹೋಗ್ತಾರೆ ಬಹಳಷ್ಟು ಹರಸಾಹಸ ಪಟ್ಟಿದ್ದಾರೆ ಬಾಗೇಬಡಿ ಟೋಲ್ ನಾಕದಲ್ಲಿ ಸುಮಾರು ಐವತ್ತರವತ್ತು ಗಾಡಿಗಳು ಟ್ರಕ್ಕು ಅದರಲ್ಲೂ ಕಲ್ಲರು ಅದನ್ನು ಎಫ್ ಎಸ್ ಎಲ್ ಕಳಿಸಿ ತ್ವರಿತಗತಿಯಲ್ಲಿ ಅದನ್ನು ರಿಪೋರ್ಟ್ ತರಿಸ್ಕೊಂಡು ನಾನು ಅವರಿಗೆ ಧನ್ಯವಾದವನ್ನು ಕೂಡ ಹೌದು ಮಹಾರಾಷ್ಟ್ರದ ಪುಣೆಯವರು ಅಂತ ಗೊತ್ತಾಗಿ ತಮಗೇನಾದರೂ ಅನುಮಾನಗಳು ಇತ್ತು ಯಾವ ಅನುಮಾನಗಳನ್ನೂ ಬೇಡಮಿಗೆ ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬರೆ ವಿರೋಧ ಕೂಡ ಇದೆ. ಅದರ ಬಗ್ಗೆ ತಮ್ಮ ಬಿಓ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಚರ್ಚೆ ಅರ್ಧ ಆಗಿದೆ. ಅಪೂರ್ಣ ಆಗಿದೆ. ಆ ಚರ್ಚೆ ಮೊಂದುವರಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದ್ಮೇಲೆ ಇದರ ಬಗ್ಗೆ ರಿಯಾ. ಕ್ಯಾಬಿನೆಟ್ನಲ್ಲಿ ಕೂಡ ಸಾಕಷ್ಟು ಬರ ವಿರೋಧ ಕೂಡ ಬಂದಿದೆ. ಯಾರು ವಿರೋಧ ಮಾಡಲ್ಲ. ಏಕೆಂದರೆ ಸ್ವಂತ ನಾವೆಲ್ಲ ಕ್ಯಾಬಿನೆಟ್ನಲ್ಲಿ ಇದ್ದಾಗ ಚರ್ಚೆ ಆಗಿದೆ ಖಂಡಿತವಾಗಲೂ. ಇದೇನು ಮುಚ್ಚಿಮರಿ ಅಂತಲ್ಲ ರಾಜ್ಯದಲ್ಲಿ ಎಲ್ಲ ಜನರಿಗೆ ಇವತ್ತಿಲ್ಲ ನಾಳೆ ಗೊತ್ತಾಗೇ ಆಗುತ್ತೆ ಯಾರೂ ಕೂಡ ಇದ್ರ ಬಗ್ಗೆ ವಿರೋಧ ಮಾಡಿ ಚರ್ಚೆ ಎಲ್ಲರೂ ಮಾಡಿದ್ದೀವಿ ಚರ್ಚೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದೀವಿ ಚರ್ಚೆ ಅಪೂರ್ಣ ಆಗಿದೆ ಮುಂದೆ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಸಂಪೂರ್ಣವಾದಂತಹ ಬೆಳಕು ರಾಜ್ಯದ ಜನರ ಮಠಾಧೀಶರು ಕಡೆಗಣಿಸಿದ್ದಾರೆ ನಾನು ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋದು ಇದು ಸಂಪೂರ್ಣವಾಗಿ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆದ್ಮೇಲೆ ಕ್ಯಾಬಿನೆಟ್ ಚರ್ಚೆಗೆ ಹೋದಾಗ ಶಿವಾನಂದ ಪಾಟ್ರ್ ಎಂ ಬಿ ಕೂಡ ಒಂದಿಷ್ಟು ಬಗ್ಗೆ ವಾದ ವಿವಾದ ಮಾಡಿಕೊಂಡ್ರು ಖಂಡಿತವಾಗ್ಲೂ ಇಲ್ಲ ಇದ್ರ ಬಗ್ಗೆ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಜಾತಿ ಗಣತಿ ಬಗ್ಗೆ ಯಾರು ವಾದ ಸಮುದಾಯವನ್ನ ಹೆಚ್ಚಿನ ಪ್ರಮಾಣದಲ್ಲಿ ತೋರಿಸಿದ್ದಾರೆ ಪ್ರಬಲ ಸಮುದಾಯ ಒಕ್ಕಲಿಗಾಗಿರ್ಬೋದು ಲಿಂಗಾಯತ ಸಮುದಾಯ ಆಗಿರ್ಬೋದು ಕಡಿಮೆ ಇರಬಹುದು ಇದರಿಂದ ಅನ್ಯ ಆಗಿದೆ ನಾನೇ ಕ್ಯಾಬಿನೆಟ್ನಲ್ಲಿ ಗಂಟೆ ಕ್ಯಾಬಿನೆಟ್ ನಲ್ಲಿ ನಾವೆಲ್ಲರೂ ಸಾಕ್ಷಿ ಸುಳ್ಳು ಮಾತಾಡೋಕಂತರೂ ಬರೋದನ್ನೇ ಇಲ್ಲ ಊಹಾಪೋಹಗಳಿಗೆ ಎಡೆ ಮಾಡಿಕೊಡೋದು ಬೇಡ ಈ ಯಾವ ವಿಚಾರವಾಗಲೂ ಕೂಡ ಅಲ್ಲಿ ಚರ್ಚೆ ಆಗುತ್ತೆ ಈ ಈ ಮುಸ್ಲಿಮ್ರದ್ದಾಗಿರಲಿ ಅಥವಾ ಇನ್ನೊಂದಾಗಲಿ ಎಲ್ಲ ವಿಚಾರಗಳನ್ನು ನಾವು ಬೇರೆ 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 ಆ್ಯಂಗಲ್ನಲ್ಲಿ ಮಾಡಿದ್ವಿ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು ಯಾವುದೇ ಸಮುದಾಯಕ್ಕೂ ಕೂಡ ತೊಂದರೆ ಆಗಬಾರ್ದು ಪಕ್ಷಕ್ಕೆ ಹಾನಿಯಾಗಬಾರ್ದು ಎಲ್ಲರಿಗೂ ಕೂಡ ನ್ಯಾಯ ಸಿಕ್ಕಬೇಕು ಇದು ಒಂದೇ ಸಮಗ್ರವಾದಂತ ಆಂಗಲ್ನಲ್ಲಿ ಚರ್ಚೆ ಆಗಿದೆ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಮುಂದುಳಿದ ಸಮಾಜ ತೊಂದರೆ ಆಗಬಾರ್ದು ಹಿಂದುಳಿದ ಸಮಾಜಕ್ಕೆ ನ್ಯಾಯ ದೊರಕಿಸಬಾರ್ದು ಒಂದೇ ಕಾನ್ಸೆಪ್ಟ್ ಬಿಜೆಪಿಯೇ ಆಗಿಲ್ಲ ಸುಳ್ಳು ವರದಿಯನ್ನು ಒಂದು ನಿಮಿಷ ಮಾತಾಡ್ಲಾ ಖಂಡಿತವಾಗ್ಲೂ ನಾನು ರಾಜ್ಯದ ಹೇಳಲಿಕ್ಕೆ ಬಯಸ್ತೇನೆ ಈ ಆಯೋಗದ ಅಧ್ಯಕ್ಷರನ್ನ ಆಯೋಗದ ಸದಸ್ಯರನ್ನ ಹಿಂದುಳಿದ ಆಯೋಗ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ರಾಜ್ಯದ ಜನರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಆಯೋಗದ ಸದಸ್ಯರನ್ನು ನೇಮಕ ಮಾಡಿದಂಥವ್ರು ಐದು ವರ್ಷ ಸರ್ಕಾರ ನಾಲ್ಕು ವರ್ಷ ಕುಮಾರಸ್ವಾಮಿ ಅವರಿದ್ದರು ನಾಲ್ಕು ವರ್ಷ ಸಾರಿ ಒಂದು ವರ್ಷ ಕುಮಾರಸ್ವಾಮಿ ಅವರಿದ್ದರು ಸಮ್ಮಿಶ್ರ ಸರ್ಕಾರದಲ್ಲಿ ನಾಲ್ಕು ವರ್ಷ ಯಡಿಯೂರಪ್ಪ ಮತ್ತು ಎರಡು ಎರಡು ವರ್ಷ ಯಡಿಯೂರಪ್ಪ ಎರಡು ವರ್ಷ ಬೊಮ್ಮಾಯಿಯವರಿದ್ದರು ಸೊ ಅವರೇ ಅವ್ರದ ಸರ್ಕಾರ ನಾಲ್ಕು ವರ್ಷ ಆಯಿತು ಆಯೋಗದ ಅಧ್ಯಕ್ಷನ ಜಯಪ್ರಕಾಶ್ ಹೆಗ್ಡೆ ಅವರನ್ನು ಅಧ್ಯಕ್ಷ ಮಾಡಿರೋದು ಬಿಜೆಪಿ ಸರ್ಕಾರ ಸದಸ್ಯರನ್ನ ನೇಮಿಸಿರುವಂಥದ್ದು ಬಿ ಜೆ ಪಿ ಸರ್ಕಾರ ಯಾರು ಜಾತಿ ಗಣತಿಯನ್ನು ಇದನ್ನ ಮಾಡಿರೋದು ಅಧ್ಯಯನ ಮಾಡಿರೋದು ಬಿಜೆಪಿ ಸರ್ಕಾರ ಈ ಸರ್ಕಾರವನ್ನು ವರದಿಯನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಅದನ್ನ ವರದಿಯನ್ನು ತೆಗೆದುಕೊಂಡು ತಿರಸ್ಕಾರ ಮಾಡಬೇಕಾಗಿರೋ ಅಂಥದ್ದು ಯಾರಿದ್ರು ಒಮ್ಮಾಯಿಯವರು ಮಾಡಬಹುದಾಗಿತ್ತು ಯಡಿಯೂರಪ್ಪ ಅವರು ಮಾಡ್ಬೋದಾಗಿತ್ತು ಮಾಡ್ಬೋದಾಗಿತ್ತಲ್ಲ ಅಷ್ಟೊಂದು ಅವ್ರಿಗೆ ಇದ್ದಿದ್ರೆ ಅವ್ರಿಗೆ ಅದನ್ನು ಯಾರು ಏನೂ ಮಾಡಲಿಲ್ಲ ಈಗ ಬರೀ ಅದು ಅವೈಜ್ಞಾನಿಕ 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 ಒಪ್ಕೊಳ್ಳೋಣ ಅದು ಏನಾದರೂ ಅದರಲ್ಲಿ ಲೋಪದೋಷ ನಾನು ಕೂಡ ಮಾತಾಡಿದ್ದೀನಿ ತಾವು ನನ್ನ ಸ್ಟೇಟ್ಮೆಂಟ್ ಕೂಡ ನೋಡಿದ್ದೀರ ಸೊ ಅದನ್ನ ಮೊದಲು ಕ್ಯಾಬಿನೆಟ್ ನಲ್ಲಿ ನೋಡೋಣ ಚರ್ಚೆ ಮಾಡೋಣ ದೊಡ್ಡ ಸಮಾಜಗಳಿಗೆ ತೊಂದರೆ ಆಗಬಾರ್ದು ಸಣ್ಣ ಸಮಾಜಗಳಿಗೆ ಅನ್ಯಾಯ ಆಗುವುದು ಸಿದ್ದರಾಮಯ್ಯನವರ ಮುಖ್ಯ ಉದ್ದೇಶ ಸಮಾಜದ ಪ್ರಮುಖವಾಗಿ ಅಂದ್ರೆ ವೀರಶೈವ ಲಿಂಗಾಯತ ಸಪರೇಟು ಲಿಂಗಾಯತ ಸಪರೇಟ್ ಮಾಡಿದ್ದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದೆ ಎರಡು ಸೇರಿಸಿದ್ರೆ ಹೆಚ್ಚಿನ ಸಂಖ್ಯೆ ಕಾಣಿಸ್ತಾ ಇತ್ತು ಆದರೆ ಇವರು ಡಿವೈಡ್ ಮಾಡಿದ್ದಾರೆ ಕೆಲವೊಂದಿಷ್ಟು ಕಾಂಗ್ರೆಸ್ ಶಾಸಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ರೆ ಚನ್ನಗಿರಿ ಶಾಸಕರಾದಂತಹ ಶಿವಮೊಗ್ಗ ಬಸವರಾಜ್ ಅವರು ಸಹ ಅವರೇ ತಮ್ಮ ಕ್ಷೇತ್ರದಲ್ಲಿ ಮರು ಸಮೀಕ್ಷೆ ಮಾಡೋಕೆ ಮುಂದೆ ಸಾದರ ಲಿಂಗಾಯತರು ಎಷ್ಟಿದ್ದಾರೆ ಹೇಳಿ ಸೊ ಏನ್ ಹೇಳಕ್ ಬಯಸ್ತೀರಿ ಸಿದ್ದರಾಮಯ್ಯ ಸರ್ ಬರ್ತಾ ಇದ್ದಾರೆ ಈ ಪ್ರಶ್ನೆಗೆ